ಯವ್ವ ಸಾಕಾತವ ಯವ್ವ, ಅಡ್ಡಾಡಿ ಹೊರಗೆ ಊಟ ಮಾಡಿ ಕೂಡಲೇ ಒಂದೀಟು ಕುಂತ್ರ ಸಮಾಧಾನ ಆಕತ್ ನೋಡು. ನಿದ್ದೆ ಬಂತವ ಯವ್ವ, ಹೊಟ್ಟೆ ತುಂಬ ಊಟ ಮಾಡಿ ಜಗ್ ನಿದ್ದೆ ಬರತ್ತವ ಯವ್ವ. ಒಂದಿಟ್ಟು ಮಕ್ಕೊಂಡ್ರೆ ಮಕ್ಕೋತಂತರಿ. ಯಪ್ಪ, ಎಲ್ಲ ಕೆಲಸ ಮುಗೀತು. ಅತ್ತಿಯರ್ ಹೋಗಿ ಮತ್ತೇನಾರು ಕೆಲಸ ಮಾಡ್ಬೇಕನ್ನ ಕೇಳಂತಡಿ ಸ್ವಲ್ಪ. ಅತ್ತಿಯರ, ಅತ್ತಿಯರ್ರಿ, ಅತ್ತಿಯರ, ಏನ ಏನ ಎದಕ್ಕೆ ಮಕ್ಕೊಂಡಿದ್ ನೋಡೊಂದಿಟ್ಟು ಬಂದು ಹಂಗ ಒದರಾಕತ್ತಿಯಲ್ಲ ಯವ್ವ, ಏನ? ಇಲ್ರಿ, ಏನು ಕೆಲಸ ಮಾಡ್ಬೇಕು, ಎಲ್ಲ ಕೆಲಸ ಆತ್ರಿ, ಮತ್ತೇನಾರ ಮಾಡ್ಲೇನ್ರಿ ಅಂತ ಕೇಳಾಕ ಬಂದೆ ಅತ್ತಿಯರ. ಸರಿ, ಏನು ಬೇಡ, ನನ್ನ ಮಗಳು ಬರ್ಲಿಲ್ಲ ಕಾಲೇಜಿಂದ, ಇನ್ನೂ ಎಷ್ಟೊತ್ತಿ ಬರ್ತಾಳಕಿ? ಈಗ ಬರ್ಬೋದ್ರಿ ಅತ್ತಿಯರ, ಇನ್ನೇನು ಬರೋ ಟೈಮ್ ಆಗೈತಿ, ಈಗ ಬರ್ಬೋದು. ಹ್ಞೂ ಆಯ್ತು, ನೀನು ಹೋಗಿ ಒಂದಿಟ್ಟು ಮಕ್ಕೊಂತಿದ್ರ ಮಗ ಹೋಗು. ಯವ್ವ ಬೇವ, ಏನು ಮಾಡತ್ತೀರಿ ಬೇ? ಅಯ್ಯ ನನ್ನ ಮಗಳ ಬಂದೆ ಯಾವ ಕಾಲೇಜ್ ಮುಗಿತಾ ಈಗ ಬಂದೇನ? ಏನಿಲ್ಲ ಬಿಡ, ಕುಂತಿದ್ದೆ ನೋಡಿಲ್ಲ ನಾನು ನಿಮ್ಮ ಅತ್ತಿಗೆಮ್ಮ ಕುಡಿ. ಹ್ಞೂ ಬೇವ, ಈಗ ಬಂದೆ, ಜಗ್ಗ ಕ್ಲಾಸ್ ಜಗ್ಗದ ಇವತ್ತ ಬ್ಯಾಸರ ಆಗ್ಬಿಟ್ಟೈತೆ ಬೇವ. ಅತ್ತಿಗೆಮ್ಮ ಒಂದು ಕಪ್ ಚಾ ಮಾಡ್ಕೊಂಡು ಕೊಡ, ಚಾ ಮಾಡ್ಕೊಂಬಂದು ಕೊಡ್ತೀರಾ ಅತ್ತಿಗೆಮ್ಮ? ಹ್ಞೂ ಮಾ ಪ್ರಿಯ, ಮಾಡ್ಕೊಂಬಂದು ಕೊಡ್ತೇನೆ ತಗೋ. ಈ ಚಾ ಮಾಡ್ಕೊಂಡು ನೀ ಕುಂದ್ರೆ ದನ್ಕೊಂಬಂದಿದ್ದಿ, ನೀ ಕುಂದ್ರೆ ನಾ ಚಾ ಮಾಡ್ಕೊಂಬರ್ತೇನೆ. ಯವ್ವ ಅತ್ತಿಗೆಮ್ಮ ಏನು ಹೇಳಕತ್ತಿದ್ಲಪ್ಪ ನಿನಗೆ? ಭಾಳ ಸೊಕ್ಕೈತಿ ಆಕಿಗೆ, ಆಕಿ ಕುಟ ಭಾಳ ಹುಷಾರಾಗಿರವ ನೀನು ಅಂತ. ಹಂಗೇನಿಲ್ಲ ಬೇಡ, ಏನು ಹಂಗೇನಿಲ್ಲ, ಆಕಿ ಈಗ ಬಂದಾಳಲ್ಲ ಮತ್ತು ಅದಕ್ಕೆ ಹಂಗಿದೆ ಮಾಡ್ತಾಳೆ ಆಕಿ. ಏನು ಸೊಕ್ಕ ನಾಯ್ಕೆ ಮಾಡ್ಯಾಳ ಬಿಡು, ಹೋಲಿ ಪಾಪ. ಏನಿಲ್ಲ ಹಂಗೆ ಈಗ ಏನಾರು ಕೆಲಸ ಮಾಡ್ಲೇನ್ರಿ ಅತ್ತಿಯರ ಅಂತ ಕೇಳಕ್ಕೆ ಬಂದಿತ್ತದ. ಹ್ಞೂ ನೀ ಹೇಳ್ತು ನಿನ್ನ ಸೊಸಿನ ಬಿಟ್ಟು ಕೊಡ್ತಿ, ನಿನ್ನ ಮಗ ಸೊಸಿ ಅಂದ್ರೆ ಭಾಳ ಹೆಚ್ಚ, ನಾ ಅಂದ್ರೆ ನಿನಗೆ ಜೀವನ ಇಲ್ಲ. ಅಯ್ಯ ನನ್ನ ಮಗಳ ಹಂಗ್ಯಾಕೆವ, ನನ್ನ ನೀ ಅಂದ್ರೆ ಅಷ್ಟೇ, ನನ್ನ ಮಗ ಅಂದ್ರೆ ಅಷ್ಟೇ, ಇಬ್ಬರು ಜೀವನ ನನಗೆ. ಹ್ಞೂ ಆಯ್ತು, ನೀನು ಚಾ ಮಾಡಿ ಮತ್ತೆ ನಮ್ಮ ಕಡೆ ಚಾ ತಂದು ಕೊಡ್ತಾ, ಚಾ ಕುಡಿ, ನಾನು ಒಟ್ಟು ಹೊಕ್ಕಿನಲ್ಲಿ ಗಿರ್ಜಾಕರ ಮನೆಗೆ ಹೋಗಿ ಬರೋದೈತಿ, ಒಂದಿಟ್ಟು ಗುಂಪಿಂದ ಮಾತಾಡ್ಬರ್ತೈತಿ, ಮಾತಾಡ್ಬರ್ತೇನೆ. ಹ್ಞೂ ಆಯ್ತು ಬಿ. ಹಾಂ ಪ್ರಿಯಾ ಹಿಡಿ ಚಾ, ಬಿಸಿ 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 ಚಾ ಮಾಡ್ಕೊಂಬಂದೆ ನೋಡ, ಕುಡಿ, ಕುಡೋದೊಂದು ಸ್ವಲ್ಪ ಎಷ್ಟು ತಗೋ. ಹಾಂ ತುಂಬ ಅತ್ತಿಯಮ್ಮ, ಕುಡಿತೇನೆ. ಏ ಅತ್ತಿಯಮ್ಮ ಏನಿದೆ ಬೇಕಂತ ಮಾಡ್ತೀರ ಏನು ಬೇಕಂತ ಹಾಕೊಂಬಂದಿರ್ನ? ಚೋಡಿಲ್ಲ, ಆ ಚಾದಾಗ ಹಲ್ಲಿ ಹಾಕೊಂಬಂದಿರಲ್ಲ. ಯವ್ವ ಬೇವ ಬಾರ್ ಬೇಲೆ, ಯವ್ವ ನೋಡ್ ಬಾರ್ ಬೇಲೆ. ಏ ಇಲ್ಲ, ನಾ ಏನು ಚಲೋ ಐತೆ ಚಾ, ನಾ ಚಲೋ ತಗೊಂಬಂದೀನಿ ಈಗ. ಏನಾತ ಏನ ಪ್ರಿಯ ಏನಾತ? ನೋಡ್ಬೇ ಯವ್ವ, ಅತ್ತಿಗೆಮ್ಮ ಚಾ ಕೇಳಿದ್ರ ಚಾದ ಹಲ್ಲಿ ಹಾಕೊಂಬಂದಾರ. ಈಗ ನಿನಗೆ ಏನಾರು ಹೇಳಿದ್ರ ಸಿಟ್ಟು ಬರ್ತೈತೆ ನೋಡಿಲ್ಲದ. ಈಗ ಚಾ ಕೇಳಿದ್ರ ಚಾದಾಗ ಅಂತ ದೊಡ್ಡ ಹಲ್ಲಿ ಹಾಕೊಂಬಂದಾರ ನೋಡಿ. ಏ ಯಾಕ ನನ್ನ ಮಗಳ ಏನು ಕೊಂದಾಡ್ಬೇಕಂತ ಮಾಡೀನ? ನೋಡಿ ಹಾಕೋ ಬರಕ್ ಬರ್ತೈತಿಲ್ಲ, ಕಣ್ಣಿಗೆ ಕೊಟ್ಟಾನಿಲ್ಲ ನನಗೆ ದೇವ್ರ? ಹಾ ಕಣ್ಣದಾವಿಲ್ಲ ನನಗೆ? ಹಾ ಚಾದ ಬೇಕಂತ ಹಲ್ಲಿ ಹಾಕೊಂಬಂದೇನ? ಇಲ್ರಿ ಅತ್ಯಾರ, ನಾ ಈ ಚಲೋದ ಮಾಡ್ಕೊಂಬಂದೀನಿ, ನಾ ಹಾಕೊಂಬಂದಾಗ ಏನಿದ್ದಿದ್ದಿಲ್ಲ, ನಾನು ನೋಡ್ಕೊಂಡ ಮಾಡ್ಕೊಂಬಂದಿದ್ದೆ ಅತ್ಯಾರ. ಆಯ್ತು ಶಾಣಕ್ಕಿದ್ದಿ ಹೋಗ, ಇನ್ನೊಂದು ಕಪ್ ಈ ಕಪ್ ಚೆಲ್ಲಿ ಇನ್ನೊಂದು ಕಪ್ ಚಾ ಮಾಡ್ಕೊಂಡ್ ಕೊಡಕ್ಕೆ ನನ್ನ ಮಗಳಿಗೆ. ಆಯ್ತು ತಗೋರಿ ಅತ್ಯಾರ. ನೋಡ್ಬೇಯವ ಅತ್ತಿಗೆ ಮಗ ನಾವಂದ್ರೆ ಇಷ್ಟ ಇಲ್ಲ, ಬೇಕಂತ ಮಾಡ್ತಾಳಕಿ ಹಿಂಗೆಲ್ಲ ಮಾಡ್ತಂತ ಆಕಿಗೆ. ಆಕೆ ನನ್ನ ಮಗ ಬರ್ಲಿ ಮಾಡಿಸ್ತೇನೆ ಆಕೆಗೆ ಬೆಂಡ್ಲಿಗೆ. ಯವ್ವ ಏನು ಮಾಡತ್ತೀರಿ ಬೇ? ಅಯ್ಯ ನನ್ನ ಮಗನ ಬಂದ್ಯಾಪ, ಬಾ ಏ ಕುಂದ್ರು. ಏ ಶಶಿಯ, ಇನ್ನೊಂದು ಕಪ್ ಚಾ ತೊಂಬ, ಚಲೋ ಅದ ನಿನ್ನ ಗಂಡ ಬಂದಾನಿಲ್ಲೇ. ಹ್ಞೂ ರೀ ಅತ್ತಿಯಾರ, ತೊಗೊಂಬರ್ತೇನೆ ರೀ. ರೀ ಈಗ ಬಂದ್ರಾ ರೀ? ಹಾಂ ಈಗ ಬಂದ್ರೆಪ್ಪ, ಜಗ್ಗದ ಅನುವಾಗೈತೆ ನನಗೂ. ಏನ ನೋಡಿಲ್ಲ ಅತ್ತಿಗೆಮ್ಮ, ಈಗ ನಾ ಚಾ ಕೇಳಿದ್ರೆ ಚಾದಾಗ ಹಲ್ಲಿ ಹಾಕೊಂಬಂದು ಕೊಟ್ಟಾರ ನೋಡಿ ನನಗೆ. ಒಟ್ಟ ನಾ ಅಂದ್ರೆ ಸೇರಂಗಿಲ್ಲ ಅವ್ರು, ಬರೀ ನನಗೆ ಹಿಂಗ ಮಾಡ್ತಾರ ಅವ್ರು. ಹೌದಾ ಲೇ, ಹಂಗೆ ಮಾಡಿದಿ ನಮ್ಮ ತಂಗಿ ಹಲ್ಲಿ ಹಾಕೊಂಬಂದು ಕೊಟ್ಟಿದ್ದೆ ಚಾದಾಗ? ಹಾಂ ಬರ್ತಡಿ ಮಾಡ್ತಂತಡಿ ಬೇವಾಗಿ. ನೋಡಪ್ಪ, ನಾನು ಅಂಕ ಏನು ಹೇಳಿದ್ರು ಕೇಳಂಗ್ಲಕ್ಕಿ, ನನ್ನ ಮಾತಂದ್ರೆ ಕೋಳಿ ಪುಚ್ಚಿದಂಗೆ ತಗ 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 ತಗದ ಹೋಗಿತ್ತಿರ್ತಾ ಹಂಗ.
ಐ, ಇಲ್ಲೇನ ಕ್ಯಾಮ್ರಾ ಐತಿ ಅತ್ತಿಗೆ ಮುಂದೆ ಏನಿದೆ ನೋಡ್ತೇನೆ ತಡಿ, ಏನೈತಿ ಇದ್ರಾಗ ಅನ್ನೋದು. ಹ್ಞೂ ಹ್ಞೂ ಮಸ್ತ್ ಐತೆ ತಡಿ, ಅದ ಮಾಡ್ತೀನಿ ತಡಿ ಅತ್ತಿಗೆಮ್ಮ. ಈ ಸಲ ನಮ್ಮ ಮನ್ಯಾಗಿಂದ ನಿಮ್ಮ ಹೊರಗೆ ಹಾಕಿರ್ಬೇಕ, ಹಂಗೆ ಮಾಡ್ತೇನೆ. ನಮ್ಮ ಅಣ್ಣ ನಮ್ಮ ಇಬ್ಬರು ಕೂಡ ಬೇಷ ನಿಮ್ಮ ಬಡದ ಹೊರಗೆ ಹಾಕಿರ್ಬೇಕ, ಹಂಗೆ ಮಾಡ್ತೇನೆ. ಐತೆ ತಡಿ, ನಿಮಗೆ ಮಸ್ತ್ ಮದುವೆ ಮಾಡ್ತೇನೆ ನೋಡಿ ನಿಮ್ದು. ಅಣ್ಣ ನೋಡಿಲ್ಲ ಅತ್ತಿಗೆಮ್ಮ, ಎಷ್ಟು ದಿನದಿಂದ ನಾಟಕ ಮಾಡಾತಿದ್ರಿ? ಹಾಂ, ನೀವು ಭಾಳ ಚಲೋ ಮನುಷ್ಯ, ಸೀತೆ ಹಂಗದಿರ ಅಂತ ತಿಳ್ಕೊಂಡಿದ್ದೆ ಬಿಡಣ. ಇವತ್ತು ನಿಮ್ಮ ಬಣ್ಣ ಬೈಲಾತ್ ನೋಡ್ರಿ. ಯಾಕ ಪ್ರಿಯಾ, ನಾ ಏನು ಮಾಡೀನಿ? ಹಾಂ, ಹಿಂಗ್ಯಾಕೆ ಮಾತಾಡಕತ್ತಿ? ಏನಾಗೈತೆ ನಿನಗೆ ಇವತ್ತೆ? ಏನಾಗೈತೆ ಅನ್ನೋದು ಗೊತ್ತಾಕತ್ತಡ್ರಿ ಅತ್ತಿಗೆಮ್ಮ, ನಿಮ್ಮ ನಾಟಕ ಎಲ್ಲ ಬೈಲಕೈತಿ. ಏ ಏನಾತ ಅನ್ನೋದು ಹೇಳಾರಿ ಹೇಳ, ಹಿಂಗ್ಯಾಕೆ ಮಾತಾಡತಿ? ಏನಾತ? ಏ ಏನಾತ ಪ್ರಿಯಾ, ಈಗ ಹಿಂಗ್ಯಾಕೆ ಮಾತಾಡತ್ತಿ ನನ್ನ ಮಗಳ? ಅಣ್ಣ ಯವ್ವ ಬೇ ನೋಡಿಲ್ಲ, ಅತ್ತಿಗೆಮ್ಮಂದ ಮದ್ವಿಕಿನ ಮೊದ್ಲು ಯಾರ್ಯಾರ ಜೋಡಿ ಏನೇನು ನಡ್ಸ್ಯಾರ ಅನ್ನೋದು ನೋಡಿಲಿ, ಫೋನ್ಯಾಗ ಫೋಟೋದ ನೋಡಿಲಿ. ಲೇ ಬೆಂಡಿ, ಏನದ ಏನು ಫೋಟೋ? ಹಾ ಯವ್ವ, ನೀನು ಚಲೋ ಮನುಷ್ಯ ಅಂತ ತಿಳ್ಕೊಂಡಿದ್ದೆ ಬಿಡು ನಾನು. ಯವ್ವ ಹಿಂಗ ಲೋ ನೋಡ್ಲೋ, ಬಾಡೆ ಊರು ಬಾಡೆ ನೋಡಿಲಿ. ಏನು ಬೇ ತೊಂಬ ಇಲ್ಲಿ ನೋಡ್ತಾನೆ, ಏನದ? ಎಷ್ಟು ದಿನದಿಂದ ನಾಟಕ ಮಾಡತ್ತಿದ್ದೀವ ನೀ? ಹಾಂ, ನಮ್ಮ ಸಂಸಾರ ಹೊಡಿಬೇಕಂತ ಹೇಳಿ ಎಷ್ಟು ದಿನದಿಂದ? ಅಲ್ಲ, ಆಕೆ ಮ್ಯಾಗ ಏನು ದ್ವೇಷ ನಿನಗೆ? ಹಾಂ ಯಾಕಣ್ಣ? ಹಾಂ, ನನಗೇನು ಹೇಳತ್ತಿಲ್ಲ ನೀನು? ನೋಡಿಲ್ಲ ಅತ್ತಿಗೆ ಮುಂದೆಲ್ಲ ನೀ ನನಗೆ ಭಯ ಆತಿಯಲ್ಲ ಈಗ. ಹೌದಾ? ಆಕೆ ಯಾಕೆ ಬಯಕತ್ತಿ ನೀನು? ಇಲ್ಲಿ ಫೋಟೋ ನೋಡಿ, ನೀ ಹೆಂಡತಿ ಬಿಟ್ಬಿಟ್ಟು ಮುಲ್ಲ, ಆಕೆ ನನ್ನ ಮಗ ಬೇಕಂದಿನ ಏಕ? ಯವ್ವ, ನಿನ್ನ ಮಗಳ ಮಾಡೋದು ಒಂದೊಂದು ಅಲ್ಲ. ಹಾಂ, ನನ್ನ ಹೆಂಡತಿಗೆ ಏನೇನು ಮಾಡತ್ತಾಳ, ಏನೇನು ನನ್ನ ಮನ್ಯಾಗ ಇರಂಗಿಲ್ಲ ಅನ್ನೋದಷ್ಟೇ ಎಲ್ಲ ಗೊತ್ತೈತೆ ನನಗೆ. ಯಾರ್ಯಾರು ಏನೇನು ಮಾಡ್ತೀವಿ ಏನೇನು ಅನ್ನೋದು. ಹಾಂ, ಈಕಿ ಇವನ್ನ ಫೋಟೋ ಅಂಗಡಿಗೆ ಹೋಗಿ ಎಡಿಟ್ ಮಾಡಿಸ್ಕೊಂಡು ಫೋಟೋ ಹಾಕಿಸ್ಕೊಂಡು ಬಂದಾಳ. ಫೋಟೋ ಅಂಗಡಿಯವ್ರ ನನಗೆ ಪರಿಚಯದಾರ, ಅವ್ರ ಫೋನ್ ಹಚ್ಚಿದ್ರು. ಫೋನ್ ಹಚ್ಚಿ ನನಗೆಲ್ಲ ಹೇಳಿದ್ರು. ನಾನು ಈಕಿ ಏನು ಮಾಡ್ತಾಳೆ ನೋಡು ಅಂತೇಳಿ ಅಂತೇಳಿ ಸುಮ್ಕೆ ಇದ್ದೆ. ಹಾಂ, ಇಷ್ಟು ನಾಟಕ ಮಾಡತ್ತಾಳ ಹುಡುಕಿ. ಏ ಯಾಕೆ ಹಂಗೆ ಮಾಡಿದಿ? ಹಾಂ ಮಗ, ಹಿಂಗ ಮಾಡೋದು? ಹಂಗೆ ಮಾಡಬಾರ್ದವಾ? ಇಲ್ವೇ, ನಾ ಏನು ಮಾಡಿಲ್ಲ, ನಾನು ಸುಳ್ಳು ಹೇಳತ್ತಾನ. ಏಯ್, ಮಾಡೋ ಮಟ ಮಾಡಿ ಮತ್ತೆ ನಾಟಕ ಮಾಡ್ತಿ? ಹಾಂ ಅಲ್ಲ ಪ್ರಿಯಾ, ನೀ ಏನ್ ಮಾಡಿ ನಿನಗಿಂತದ ಹಿಂಗ್ಯಾಕ್ ಮಾಡಾತಿ ನನ್ ಕಂಡ್ರ? ಹಾಂ ಹೌದು ನೋಡು, ಮಾಡೇ ನೋಡು, ಏನ್ ಮಾಡಾರ? ಹಾಂ, ನೀವಿಬ್ರಾದ್ರ ಲವ್ ಮ್ಯಾರೇಜ್ ಆಗಿರಿ. ಹಾಂ, ನಾನು ಪ್ರೀತಿಸಿದ ಹುಡುಗನ ಮದುವೆ ಆಗ್ಬೇಕಂದ್ರ ಬ್ಯಾಡ ಅಂತ ಹೇಳಿ ನಾಟಕ ಮಾಡ್ತೀರಿ. ಹಾಂ, ನಿಮಗೊಂದು ನ್ಯಾಯ ನನಗೊಂದು ನ್ಯಾಯನ? ಲೇ ಅವ ಮಗ ಗಣಮಗ ನನ್ನ ಮಗ, ನೀನು ಹೆಣ್ಮಗಳ. ಹಾಂ, ನಾವ್ ಎಲ್ಲಿ ಕೊಡ್ತೇವೆ ಅಲ್ಲಿ ಮದುವೆ ಆಗ? ಮದುವೆ ಆಗ ಬ್ಯಾಡ ಅಂದಿದ್ದಕ್ಕೆ ಇಷ್ಟು ನಾಟಕ ಎಬ್ಸಿ ನೀನು? ಅತ್ತಿಯಾರ ಒಂದ್ ಮಾತು ಹೇಳ್ರೆ ನಾನು, ಅಕ್ಕಿ ಅನ್ನೋದು ಕರೆ ಐತಿ. ಸುಮ್ಮನೆ ಈಗ ಆಕೆಗೂ ಸಿಟ್ಟು ಬಂದೈತಿ. ಅಕ್ಕಿ ಪ್ರೀತಿಸ್ತಾರ ಎಲ್ಲಿ ಚಂದ ಇರ್ತಾ ಚಂದ ಇರೋಲ್ಲ ಬಿಡ್ಬಿಟ್ಟು ಪ್ರೀತಿಯಿಂದ ಇದ್ರೆ ಸಾಕ. ಆಕೆ ಯಾರು ಪ್ರೀತಿಸಾಳ ಅವ್ರ ಮದುವೆ ಮಾಡಿಬಿಡು, ಚಲೋ ಅನ್ಸತ್ ನೋಡತ್ತಾರ ನನಗೆ. ಯವ್ವ ಹೌದು ಬೇ, ನನಗೂ ಹಂಗ ಅನಿಸತಿ. ಸುಮ್ಮನೆ ಆಕಿನ ಮದುವೆ ಮಾಡಿ ಕೊಟ್ಬಿಡು ಹಾಂ ಆಯ್ತು ತಗೋಪ್ಪ, ಮತ್ತೇನು ಮಾಡೋದು, ಮಾಡಿಕೊಡೋಣಂತ. ಆಯ್ತು, ಇನ್ಮ್ಯಾಗಿಂದ ನೆಟ್ಟಿಗಿರು. ಅತ್ತಿಯಮ್ಮ, ನಾನು ನಿಮಗೆ ಇಷ್ಟು ದಿನ ಮಾಡಿದ್ದಕ್ಕೆ ಸಾರಿ ರೀ ಅತ್ತಿಯಮ್ಮ. ನಾನು ನಿಮ್ಮನ್ನ ಏನೋ ತಿಳ್ಕೊಂಡಿದ್ದೆ, ಆದ್ರೆ ನೀವು ಹಂಗಿಲ್ಲ ಅನ್ನೋದು ಇವತ್ತು ಗೊತ್ತಾಗ್ತಿರ ಅತ್ತಿಯಮ್ಮ. ಇನ್ಮ್ಯಾಗಿಂದ ನಾನು ಯಾವತ್ತೂ ಹಂಗೆ ಮಾಡಂಗಿಲ್ಲ ನಿಮ್ಗೆ. ಇರ್ಲಿ ಬಿಡವ, ನೀನು ಏನ ನಿನ್ನ ಮದಿ ಮಾಡಿಲ್ಲ ಅಂತ ಹೇಳಿ ಪಿಚ್ಚಿ ಹುಡುಗನ ಅದಕ್ಕೆ ಮಾಡಿದಿ, ನಾ ಏನು ತಿಳ್ಕೊಂಗಿತ್ತು. ಇನ್ಮ್ಯಾಗ ಇಬ್ರು ಚಂದಾಗಿರೋಣ ಏನು? ಆಯ್ತು ರೀ ಅತ್ತಿಯಮ್ಮ.